ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಟ ದಿಂದ ಣವರೆಗಿನ kagunithaವನ್ನು ಕಲಿಯೋಣ. ಟ ದಿಂದ ಟಹವರೆಗೆ. ಟ, ಟಾ, ಟಿ, ಟೀ, ಟು, ಟೂ, ಟ್ರ್, ಟೆ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ. ಠ ದಿಂದ ಟಹವರೆಗೆ. ಠ, ಠ, ಠಿ, ಠೀ, ಠು, ಠೂ, ಠೃ, ಠೆ, ಠೇ, ಠೈ, ಠೋ, ಠೋ, ಠೌ, ಠಂ, ಠಹ. ಡ ದಿಂದ ಡಹವರೆಗೆ. ಡ, ಡಾ, ಡಿ, ಡೀ, do, ಡೂ, ಡ್ರ್, ಡೇ, ಡೇ, ಡೈ, ಡೋ, ಡೋ, ಡೌ, ಡಂ, ಡಹ. ಢ ದಿಂದ ಡಹವರೆಗೆ. ಢ, ಢ, ಢಿ, ಢೀ, ಢು, ಢೂ, ಢೃ, ಢೆ, ಢೇ, ಢೈ, ಢೋ, ಢೋ, ಢೌ, ಢಂ, ಢಹ. ಣ ದಿಂದ ಣಹವರೆಗೆ. ಣ, ಣಾ, ಣಿ, ಣೀ, ಣು, ಣೂ, ನೃ, ಣೆ, ಣೇ, ಣೈ, ಣೋ, ಣೋ, ಣೌ, ಣಂ, ಣಃ.